ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, 2025ರಲ್ಲಿ ಕರ್ಕ ಅಥವಾ ಕರ್ಕಾಟಕ ರಾಶಿಯವರ ಭವಿಷ್ಯ ಹೇಗಿದೆ? ವೀಕ್ಷಕರೇ, ಹಿಂದೆ ಮೇಷ, ವೃಷಭ, ಮಿಥುನ ರಾಶಿಯವರ 2025ರ ವರ್ಷ ಭವಿಷ್ಯವನ್ನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ. ಅವುಗಳನ್ನು ಸಹ ತಾವು ನೋಡಿಕೊಳ್ಳಿ. ಇವತ್ತು ಯಾರು ಹುಟ್ಟುವಾಗ ಪುನರ್ವಸು ನಕ್ಷತ್ರದ ಕೊನೆಯ ಒಂದು ಪಾದ, ಪುಷ್ಯ ನಕ್ಷತ್ರ 4 ಪಾದ, ಆಶ್ಲೇಷ 4 ಪಾದಗಳಲ್ಲಿ ಒಟ್ಟು ಈ 9 ಪಾದಗಳಲ್ಲಿ ಹುಟ್ಟಿದ ಕರ್ಕಾಟಕ ರಾಶಿಯವರ 2025ರ ಗ್ರಹ ಸ್ಥಿತಿಯನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಿ ಯಾವ ಯಾವ ಗ್ರಹಗಳು ಯಾವ ಯಾವ ರೀತಿಯ ಫಲಗಳನ್ನು ಕರ್ಕ ರಾಶಿಯವರಿಗೆ ಈ ವರ್ಷ ಕೊಡುತ್ತಾರೆ, ಶುಭ ಫಲ ಅಧಿಕ ಪ್ರಾಪ್ತಿಗಾಗಿ ಯಾವ ರೀತಿಯ ಸುಲಭ ಉಪಾಯಗಳನ್ನು, ಶಾಂತಿ, ಪೂಜೆ, ಸತ್ಕರ್ಮ, ದಾನ ಧರ್ಮಗಳನ್ನು ನಡೆಸಬಹುದಾಗಿದೆ. ಕರ್ಕ ರಾಶಿಯವರಿಗೆ 2025ರಲ್ಲಿ ಆರೋಗ್ಯ, ಆರ್ಥಿಕ ಸ್ಥಿತಿ, ವ್ಯಾಪಾರ, ಉದ್ಯೋಗ, ಕುಟುಂಬದಲ್ಲಿ ಪರಸ್ಪರ ಸಂಬಂಧ, ಧರ್ಮಾಚರಣೆ, ಸಂತಾನ, ವಿವಾಹಾದಿ ಮಂಗಲ ಕಾರ್ಯಗಳು, ಹೊಸ ಬದಲಾವಣೆಗಳು ಯಾವ ರೀತಿಯಾಗಿ ಉಂಟಾಗಬಹುದು, ಅಷ್ಟಮದ ಶನಿದೇವನ ಸಂಚಾರದ 2.5 ವರ್ಷದ ಚಿಂತೆ ಕ್ಲೇಶಗಳು ಕರ್ಕರಾಶಿಯವರಿಗೆ ಮುಗಿಯಿತೇ, ಸರ್ವ ರೀತಿಯ ಸಂಪತ್ತು ಅದೃಷ್ಟ ಭಾಗ್ಯಗಳನ್ನು ಕೊಡುವ ದೇವಗುರು ಬೃಹಸ್ಪತಿಯ ಅದೃಷ್ಟ ಭಾಗ್ಯಗಳನ್ನು, ಸರ್ವ ರೀತಿಯ ಸಂಪತ್ತು ಅದೃಷ್ಟ ಭಾಗ್ಯಗಳನ್ನು ಕೊಡುವ ದೇವಗುರು ಬೃಹಸ್ಪತಿಯ ಪ್ರಭಾವ 2025ರಲ್ಲಿ ಕರ್ಕರಾಶಿಯವರಿಗೆ ಹೇಗೆ ಇರುತ್ತೆ? ಧನ, ಐಶ್ವರ್ಯ, ಸುಖಾಧೀಶನಾದ ಶುಕ್ರ ಯಾವ ರೀತಿಯ ಆರ್ಥಿಕ ಅಭಿವೃದ್ಧಿಯನ್ನ ಕೊಡಬಹುದು? ರಾಹುಕೇತುಗಳು, ಬುಧ, ರವಿ, ಮಂಗಲರು 2025ರಲ್ಲಿ ಒಟ್ಟು ರೀತಿಯಲ್ಲಿ ಶುಭಾಶುಭ ಫಲಗಳನ್ನು ಕರ್ಕಾಟಕ ರಾಶಿಯವರಿಗೆ ಉಂಟು ಮಾಡಬಹುದಾಗಿದೆ. ಈ ಎಲ್ಲ ರೀತಿಯ ಗೋಚರ ಪ್ರಕಾರ ಕರ್ಕ ರಾಶಿಯವರ 2025ರ ವರ್ಷ ಭವಿಷ್ಯವನ್ನು ಎಲ್ಲ ರೀತಿಯ ಸರಳವಾದ ಅದಕ್ಕೆ ಸಂಬಂಧಪಟ್ಟ ದೋಷ ಪರಿಹಾರಗಳನ್ನು ಕೂಡ ನಾವು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಗಳನ್ನು ನಮ್ಮಲ್ಲಿ ತಿಳಿಯಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ವೀಕ್ಷಕರೇ, ನಮ್ಮ ನಮ್ಮ ಜಾತಕ ಪ್ರಕಾರ, ಗೋಚರ ಪ್ರಕಾರ ಸೂರ್ಯ, ಬುಧ, ಮಂಗಲರು ಒಂದು ರಾಶಿಯಿಂದ ಒಂದು ರಾಶಿಗೆ ಹೋಗಲು ಹೆಚ್ಚು ಕಡಿಮೆ ಕೆಲವೊಮ್ಮೆ 2-3 ದಿವಸ ಹೆಚ್ಚು ಕಡಿಮೆ ಇದ್ದರೂ ಒಂದು ತಿಂಗಳು ತೆಗೊಳ್ಳುತ್ತಾರೆ. ಆದರೆ ಚಂದ್ರನು ಪ್ರತಿದಿನ ಬದಲಾಗುತ್ತಾನೆ. ಧನಾಧಿಪತಿಯಾದ ಶುಕ್ರನು 2-3 ತಿಂಗಳು ಒಮ್ಮೊಮ್ಮೆ ಒಂದೇ ರಾಶಿಯಲ್ಲಿ ಇದ್ದು ಶುಭಾಶುಭ ಫಲಗಳನ್ನು ತೋರಿಸುತ್ತಾನೆ.
Karkataka ರಾಶಿಯವರಿಗೆ ದುಡ್ಡು, ವೈಭವ, ಸುಖ, ಸಂತೋಷಗಳನ್ನು ನೀಡುವ ಶುಕ್ರನು 2025ರಲ್ಲಿ ಅತೀ ಉತ್ತಮ ಸ್ಥಿತಿಯಲ್ಲಿದ್ದಾನೆ. 2025 ಜನವರಿ 28ರವರೆಗೆ ಶುಕ್ರ ಅಷ್ಟಮದಲ್ಲಿದ್ದು ಸ್ವಲ್ಪ ಆರ್ಥಿಕ ಸಮಸ್ಯೆಗಳನ್ನು, ವ್ಯಾಪಾರ ಉದ್ಯೋಗಗಳಲ್ಲಿ ಧನಹಾನಿ ನಷ್ಟಗಳನ್ನು ಕೊಡಬಹುದಾದರೂ ಜನವರಿ 28ರಿಂದ ಮೇ 30ರವರೆಗೆ ನವಮ ಭಾಗ್ಯಸ್ಥಾನಕ್ಕೆ ಶುಕ್ರ ಬರುತ್ತಿದ್ದಾನೆ. ಶುಕ್ರನಿಗೆ ಮೀನರಾಶಿಯು ಅತ್ಯುತ್ತಮ ಉಚ್ಚ ರಾಶಿ ಎನಿಸಿದ್ದು, ಫೆಬ್ರವರಿ, ಮಾರ್ಚು, ಏಪ್ರಿಲ್, ಮೇ ತಿಂಗಳಲ್ಲಿ ಕರ್ಕರಾಶಿಯವರಿಗೆ ನಿಮ್ಮ ಗೋಚರ ಫಲ ಪ್ರಕಾರ ಯಾವುದೇ ರೀತಿಯ ಹಣದ ವಿಷಯಕವಾದ ತೊಂದರೆಗಳು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನೊಂದು ಮುಖ್ಯ ವಿಷಯ ಎಂದರೆ ಅಷ್ಟಮ ಶನಿ ಸಂಚಾರದಿಂದ ಮುಕ್ತಿ ಸಿಗುವುದು. ಕಳೆದ 2.5 ವರ್ಷಗಳಿಂದ ನಾನಾ ರೀತಿಯ ರೋಗ ರುಜಿನಗಳು, ಮಾನಸಿಕ ಶಾಂತಿ, ಆಕಸ್ಮಿಕ ಅವಘಡ, ಅಪವಾದ, ಅನೇಕ ರೀತಿಯಿಂದ ಧನಹಾನಿಯನ್ನು ನೀವು ಶನಿಯ ದುಷ್ಪ್ರಭಾವದಿಂದ ಅನುಭವಿಸಿದ್ದೀರಿ. ಮಾರ್ಚ್ 29ರಿಂದ ಶನಿದೇವನು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡುತ್ತಿದ್ದು, ಭಾಗ್ಯಸ್ಥಾನ ಶನಿಗೆ ಉತ್ತಮವಾಗಿದ್ದು, 2.5 ವರ್ಷದ ಅನೇಕ ತೊಂದರೆಗಳು, ಶನಿ ಪ್ರಭಾವದಿಂದ ತೋರತಕ್ಕಂತಹ ಸಮಸ್ಯೆಗಳು ಮಾರ್ಚ್ 29ರ ನಂತರ ನಿವಾರಣೆ ಆಗಲಿವೆ, ಮುಗಿಯಲಿವೆ. ಇನ್ನೊಂದು ವಿಷಯ, ರಾಹು ಕೂಡ ಮೀನರಾಶಿಯಲ್ಲಿ ಇರುವುದು ಕರ್ಕ ರಾಶಿಯವರಿಗೆ ಉತ್ತಮ ಫಲವನ್ನೇ ವರ್ಷವಿಡೀ ನೀಡುವನಾಗಿದ್ದು, ಶೇರ್ ಮಾರ್ಕೆಟು ಇತ್ಯಾದಿಗಳಲ್ಲಿ ಉತ್ತಮ ಲಾಭ ಬರುವ ಯೋಗವಿದೆ. ಜನವರಿ ತಿಂಗಳಲ್ಲಿ ಕುಜನು ಕರ್ಕರಾಶಿಯಲ್ಲಿ ಒಂದು ತಿಂಗಳು ಇದ್ದು ಹೊಟ್ಟೆನೋವು, ಉಷ್ಣ ಸಂಬಂಧ ಕಾಯಿಲೆ, ಚರ್ಮವ್ಯಾಧಿ ಮುಂತಾದವುಗಳನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ಆರೋಗ್ಯದ ಸ್ಥಿತಿ ಹಾಳು ಮಾಡ್ತಾನೆ ಕುಜ. ಜನವರಿಯಲ್ಲಿ ಆರೋಗ್ಯ ಉತ್ತಮವಾಗಲು ಶ್ರೀದೇವಿ ಚಾಮುಂಡೇಶ್ವರಿ, ದುರ್ಗಾ ಪರಮೇಶ್ವರಿ ದೇವಿಯ ಪ್ರಾರ್ಥನೆ ಮಾಡುವುದು ಒಳ್ಳೆಯದು. ಜನವರಿಯಿಂದ ಮಾರ್ಚ್ 28ರವರೆಗೆ ಶನಿದೇವನ ಪ್ರಾರ್ಥನೆ, ಹನುಮಾನ್ ಚಾಲೀಸ ಗೊತ್ತಿದ್ದರೆ ಶನಿ, ನವಗ್ರಹ, ರಾಮ, ಶಿವ, ನರಸಿಂಹ, ತಿರುಪತಿ ಬಾಲಾಜಿ ಮಂದಿರ ದರ್ಶನವನ್ನು, ತಿಲ ತೈಲ ದಾನಾದಿಗಳನ್ನು, ಯಥಾಶಕ್ತಿ ದಾನ ಧರ್ಮಾದಿಗಳನ್ನು ಶನಿದೋಷ ನಿವಾರಣೆಗೆ ಶನಿ ದೇವತಾನುಗ್ರಹಕ್ಕಾಗಿ ನಡೆಸಿದರೆ ಅತಿ ಉತ್ತಮ. ಶ್ರೀದೇವಿಯ ಪ್ರಾರ್ಥನೆ, ಶನಿದೇವರಿಗೆ ವಿಶೇಷವಾಗಿ ಪ್ರಾರ್ಥನೆಗಳನ್ನು ನೀವು ವರ್ಷಾರಂಭದ ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳಲ್ಲಿ ಒಂದು ವೇಳೆ ವಿಶೇಷವಾಗಿ ನಡೆಸಿದ್ದೇ ಆದರೆ ಶುಕ್ರ, ರಾಹು, ಶನಿಗಳ ಉತ್ತಮ ಪ್ರಭಾವದಿಂದ ಏಪ್ರಿಲ್ ನಂತರದ ಪೂರ್ಣ ವರ್ಷವೇ ಅತ್ಯಂತ ಶುಭವಾಗಿರುತ್ತದೆ. ಶುಭ ಫಲವನ್ನು ನೀವು ನಿರೀಕ್ಷಿಸಬಹುದಾಗಿದೆ.
ಗೃಹವನ್ನು ನಿರ್ಮಾಣ ಮಾಡುವಾಗ 2-3 ವರ್ಷಗಳಿಂದ ಯಾವುದೇ ತೊಂದರೆಯಿಂದ ಅದು ನಿಂತಿದ್ದರೆ ಖಂಡಿತ ಈ ವರ್ಷ ಏಪ್ರಿಲ್ ನಂತರ ಅದು ಪೂರ್ಣಗೊಳ್ಳುತ್ತದೆ. ಬಂಧು ಜನರಲ್ಲಿ ಸ್ನೇಹ ಬೆಳೆಯುವ ಯೋಗ ಇದೆ. ಸಮಾಜದಲ್ಲಿ ಮನ್ನಣೆ ಗೌರವಗಳು 2-3 ವರ್ಷಗಳಿಂದ ನಿಮಗೆ ಪ್ರಾಪ್ತಿಯಾಗದೇ ಇದ್ದದ್ದು ಈ ವರ್ಷ ಸಿಗುವ ಯೋಗವಿದೆ. ವ್ಯಾಪಾರ ಉದ್ಯೋಗ ಸ್ಥಳಗಳ ಕನ್ಸ್ಟ್ರಕ್ಷನ್ ನಿಂತಿದ್ದರೂ ಕೂಡ ಅದು ಖಂಡಿತವಾಗಿ ಏಪ್ರಿಲ್ನಿಂದ ಪ್ರಾರಂಭ ಆಗಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ಮುಖ್ಯ ವಿಷಯ, ಮೇ 14ರಿಂದ ದೇವಗುರು ಬೃಹಸ್ಪತಿಯು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಏಕಾದಶ ಸ್ಥಾನವು ವೃಷಭ ರಾಶಿಯಾಗಿದ್ದು ಲಾಭಸ್ಥಾನದ ಗುರುವಿನ ಪ್ರಾಬಲ್ಯವೂ ಕೂಡ ಬಹಳ ಉತ್ತಮ ಫಲವನ್ನು ಕರ್ಕರಾಶಿಯವರಿಗೆ ನೀಡುತ್ತದೆ. ಈ ಸಂದರ್ಭದಲ್ಲಿ ಸಮಾಜದಲ್ಲಿ ಸ್ಥಾನಮಾನವನ್ನು ಕೂಡ ನಿಮಗೆ ಸಿಗಬಹುದಾಗಿದೆ. ಈ ವರ್ಷ ಮೇ ತಿಂಗಳ ಕೊನೆಯವರೆಗೆ ಗುರುವು ವೃಷಭ ರಾಶಿಯಲ್ಲಿದ್ದು ಆನಂತರ ಮಿಥುನ ರಾಶಿಗೆ ಅಂದರೆ ವ್ಯಯಸ್ಥಾನಕ್ಕೆ ಅಂದರೆ 12ನೇ ಸ್ಥಾನಕ್ಕೆ ಗುರುವು ಬರ್ತಾನೆ. ನವಗ್ರಹಗಳಲ್ಲಿ ಗೋಚರ ಫಲದ ಅಧ್ಯಯನಕ್ಕೆ ಮತ್ತು ಫಲ ನಿರೂಪಣೆ ಗುರುವಿನ ಸಂಚಾರವೇ ಇದಕ್ಕೆ ಅತ್ಯಂತ ಮುಖ್ಯ ವಿಷಯವಾಗಿರುವುದರಿಂದ ಗುರುವನ್ನು ನೋಡಿಕೊಂಡೇ ಪೂರ್ಣ ವರ್ಷದ ಶುಭಾಶುಭ ಫಲಗಳನ್ನು ನಾವು ನಿರ್ಧಾರ ಮಾಡ್ತೇವೆ. ಆ ನಿಟ್ಟಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಮೇಯ ನಂತರ ಮಿಥುನಕ್ಕೆ ಪ್ರವೇಶಿಸುವ ಗುರುವು ಧಾರ್ಮಿಕ ಕ್ಷೇತ್ರ ಸಂದರ್ಶನವನ್ನು, ಧರ್ಮ ಕಾರ್ಯಕ್ಕಾಗಿ ಅನೇಕ ರೀತಿಯ ಹಣದ ವಿನಿಯೋಗವನ್ನು ಕೂಡ ಉಂಟು ಮಾಡುವ ಯೋಗವನ್ನು ಸೂಚಿಸ್ತಾನೆ. ಆನಂತರ ಅಕ್ಟೋಬರ್ ಕೊನೆಯಲ್ಲಿ ನಿಮ್ಮ ರಾಶಿಗೆ ಗುರು ಪ್ರವೇಶ ಮಾಡ್ತಾನೆ. ಆದ್ದರಿಂದ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳುಗಳಂತೂ ಗುರುವಿನ ಪ್ರಾಬಲ್ಯದಿಂದಾಗಿ ನಿಮ್ಮ ರಾಶಿಯಲ್ಲಿಯೇ ಗುರುವು ಬಂದು ಇರುವುದರಿಂದ ಪರಿವಾರದಲ್ಲಿ ಮಂಗಲ ಕಾರ್ಯಗಳು ಸಂಭವಿಸುವ ಯೋಗ ಇದೆ. ಈ ಸಮಯದಲ್ಲಿ ವಿವಾಹವಾಗದವರಿಗೆ ವಿವಾಹವಾಗುವ ಯೋಗವೂ ಕೂಡ, ಮಕ್ಕಳಿಗೆ ವಿವಾಹ ಮಾಡತಕ್ಕಂಥ ಯೋಗವೂ ಕೂಡ ಪ್ರಾಪ್ತಿಯಾಗಬಹುದು. ಯಾವುದೇ ಕಾರ್ಯಗಳಲ್ಲೂ ಕೂಡ ಸ್ವಲ್ಪ ಪ್ರಯತ್ನ ಪಟ್ಟರೂ ಅದೆಂಥ ಕಷ್ಟಕರ ಕೆಲಸವಾಗಿದ್ದರೂ ಕೂಡ ವಿಜಯ ಈ ಸಂದರ್ಭದಲ್ಲಿ ನಿಶ್ಚಿತವಾಗಿ ಕರ್ಕರಾಶಿಯವರಿಗೆ ಪ್ರಾಪ್ತಿಯಾಗುತ್ತದೆ. ಮನಸ್ಸಿನಲ್ಲಿ ಯಾವಾಗಲೂ ಪ್ರಸನ್ನತೆ ಇರುತ್ತದೆ. ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುವ ಸಮಯ ಇದಾಗಿರುತ್ತದೆ. ಒಟ್ಟಾರೆ 2025ರಲ್ಲಿ ಕರ್ಕ ಅಥವಾ ಕರ್ಕಾಟಕ ರಾಶಿಯವರಿಗೆ ಮುಖ್ಯವಾದ ಹಿಂದೆ ಇರದ ವಿಶೇಷ 4 ಬದಲಾವಣೆಗಳು ಈ ವರ್ಷ ಉಂಟಾಗಲಿವೆ. ನಂಬರ್ 1, ವ್ಯಕ್ತಿತ್ವದಲ್ಲಿ ಧನಾತ್ಮಕವಾದ ಬದಲಾವಣೆ ಉಂಟಾಗುತ್ತದೆ. ಹಿಂದಿನ ದಿನಗಳಲ್ಲಿ, ಹಿಂದಿನ 2-3 ವರ್ಷಗಳಲ್ಲಿ ಉಂಟಾದ ಕೆಟ್ಟ ಅನುಭವಗಳೆಲ್ಲ ಮರೆತು ಹೋಗಿ ಏಪ್ರಿಲ್ ನಂತರ ವಿಶೇಷ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ.
ನಂಬರ್ 2, ಹಿಂದೆ ಆಗದಿದ್ದ, ಹಿಂದೆ ಮಾಡಬೇಕೆಂದು ಬಯಸಿದ್ದ ಎಲ್ಲ ಕಾರ್ಯಗಳು 99% ಈ ವರ್ಷ ಆಗುವ ಯೋಗವಿದೆ. ಅಕ್ಟೋಬರ್ ನಂತರ ನಿಶ್ಚಿತವಾಗಿ ನಿಮ್ಮ ಕಷ್ಟದ ಎಲ್ಲ ದಿನಗಳು ಕೂಡ ದೂರ ಆಗಲಿವೆ. ನಂಬರ್ 3, ನಿಮಗೆ ಧಾರ್ಮಿಕ ಕ್ಷೇತ್ರಗಳ ಯಾತ್ರೆ ಮಾಡುವ ಯೋಗ ಈ ವರ್ಷ ಬರುತ್ತದೆ. ಅದು ಬೇರೆಯವರು ಹೇಳಿದರೂ, ಬೇರೆಯವರ ಒತ್ತಾಯಕ್ಕಾದರೂ ಆಕಸ್ಮಿಕವಾಗಿ ವರ್ಷದ ಕೊನೆಯಲ್ಲಿ ತಿರುಪತಿ, ಕಾಶಿ, ಉಜ್ಜಯಿನಿ, ಕೊಲ್ಲೂರು, ಉಡುಪಿ, ಕಟೀಲು, ಧರ್ಮಸ್ಥಳ ಮುಂತಾದ ಪುಣ್ಯಕ್ಷೇತ್ರಗಳಿಗೆ ಹೋಗುವ ಯೋಗವೂ ಕೂಡ ನಿಮಗೆ ಆಕಸ್ಮಿಕವಾಗಿ ಬರಲಿದೆ. ಕುಟುಂಬದಲ್ಲಿ ವಿಶೇಷ ಧರ್ಮ ಕಾರ್ಯಗಳನ್ನು ನಡೆಸುವ ಯೋಗವೂ ಪ್ರಾಪ್ತಿಯಾಗಲಿದೆ. ಪರದೇಶ ಯಾತ್ರೆಯೂ ಕೂಡ ಕರ್ಕರಾಶಿಯವರಿಗೆ 2020ರಲ್ಲಿ ಸೂಚಿತವಾಗುತ್ತಿದ್ದು, ಇದು ಕೂಡ ಉತ್ತಮ ಲಾಭವನ್ನು ನೀಡುವ ಸಮಯವಾಗಿದೆ. ನಂಬರ್ 4, ನೀವು ಮಾಡುವ ಉದ್ಯೋಗ ಕ್ಷೇತ್ರದಲ್ಲಿ ಬದಲಾವಣೆಯಾಗುವ ಬಹಳವಾದ ಯೋಗ ಇದೆ. ವ್ಯಾಪಾರ ವ್ಯವಹಾರ ಮಾಡುತ್ತಿದ್ದರೆ ವ್ಯವಹಾರ ವ್ಯಾಪಾರ ಸ್ಥಳ ಬದಲಾವಣೆ ಯೋಗ ಖಂಡಿತ ಇದೆ. ಇದರಿಂದ ನಿಮಗೆ ಉತ್ತಮ ಧನಲಾಭ, ಶ್ರೇಯಸ್ಸೂ ಕೂಡ ಖಂಡಿತವಾಗಿ ಆಗುತ್ತದೆ. ಒಟ್ಟು 2025ರಲ್ಲಿ ಕರ್ಕ ಅಥವಾ ಕರ್ಕಾಟಕ ರಾಶಿಯವರಿಗೆ ಹಿಂದಿನ ಎಲ್ಲ ಕಷ್ಟಗಳು ನಿವಾರಣೆಯಾಗಿ ಮುಂದಿನ ಜೀವನದ ಉತ್ತಮ ತಳಹದಿ ಮಾಡಿಕೊಳ್ಳುವ ಒಂದು ಅವಕಾಶ ಯೋಗವೂ ಕೂಡ ಇದ್ದು, 60% ರಿಂದ 70% ಉತ್ತಮ ಅಂಶಗಳವೇ ಇವೆ. ಪ್ರತಿ ಸೋಮವಾರ, ಆದಿತ್ಯವಾರ ಶಿವ ಹಾಗೂ ರಾಮದೇವರ ಮಂದಿರ ದರ್ಶನ, ಇಷ್ಟ ದೇವರ ದೇವಾಲಯ ದರ್ಶನ, ಕುಲದೇವತಾರಾಧನೆ, ರುದ್ರಾಭಿಷೇಕವನ್ನು ಉತ್ತಮ ಶಿವ ದೇವಸ್ಥಾನದಲ್ಲಿ ನಡೆಸಿದರೆ ಇನ್ನೂ ಸತ್ಫಲಗಳು ವಿಶೇಷವಾಗಿ ಪ್ರಾಪ್ತಿಯಾಗ್ತದೆ. ನವಗ್ರಹ ಮಂತ್ರವನ್ನು ಸದಾ ಹೇಳುತ್ತಾ ಇರಿ. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಘವೇ ಕೇತವೇ ನಮಃ. ಇದು ನವಗ್ರಹ ಶ್ಲೋಕ ಮಂತ್ರ. ಇನ್ನು ಮೃತ್ಯುಂಜಯ ರುದ್ರದೇವರ ಮಂತ್ರ: ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಶ್ರೀಮನ್ ಮಹಾದೇವಾಯ ತೇ ನಮಃ. ಈ ಸುಲಭ ಶ್ಲೋಕ ಮಂತ್ರಗಳನ್ನು 12, 24, 48, 54, 108 ಸಲ, ಕಡಿಮೆ ಎಂದರೆ 12 ಸಲ ಒಮ್ಮೆ, ಹೆಚ್ಚೆಂದರೆ ಒಂದು ಸಲಕ್ಕೆ 108 ಸಲ ಬೆಳಿಗ್ಗೆ 6ರಿಂದ 8 ಗಂಟೆವರೆಗೆ, ಸಂಜೆ 6ರಿಂದ 8 ಗಂಟೆವರೆಗೆ ಯಾವ ಒಂದು ಹೊತ್ತಿನಲ್ಲಿಯೂ ಕೂಡ ನಿಮಗೆ ಆದ ಸಮಯದಲ್ಲಿ ಅದನ್ನು ಖಂಡಿತವಾಗಿ ಹೇಳಿ ಎಲ್ಲ ರೀತಿಯ ಶ್ರೇಯಸ್ಸುಗಳನ್ನು ವಿಶೇಷವಾಗಿ ಪಡೆಯಿರಿ. ಭಗವಂತನ ಅನುಗ್ರಹವಿರಲಿ. ಮುಂದೆ ಸಿಂಹ, ಕನ್ಯಾ ಮುಂತಾದ 2025ರ ಎಲ್ಲ ರಾಶಿಗಳ ಭವಿಷ್ಯವನ್ನು ಕೂಡ ತಾವು ನಿರೀಕ್ಷಿಸಿ. ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ. ಜೀವೇಮ ಶರದಃ ಶತಂ.